ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಬಿಲೋ 50 ರುಪೀಸ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿರುವಂತಹ ಒಂದು ಸ್ಟಾಕ್ ನ ಬಗ್ಗೆ BIG BREAKING NEWS ಒಂದು ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಜೊತೆಗೆ as a long term investors company ಹೇಗಿದೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಲಾಸ್ಟ್ ಒಂದು ವಾರದಿಂದ ಆಲ್ಮೋಸ್ಟ್ ಲೋ ಪ್ರೈಸ್ಡ್ ಸ್ಟಾಕ್ ಗಳ ಬಗ್ಗೆ ಸಾಕಷ್ಟು ಅಪ್ಡೇಟ್ಗಳು ಬಂದಿದೆ, ಅವುಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲೂ ಕೂಡ ನೋಡಬಹುದು, 19 ರೂಪಾಯಿ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್, ಹಾಗೆ 10 ರೂಪಾಯಿ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್. ನೋಡೋಣ, ಇದ್ರ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಒಂದು ವಿಷಯ ಗಮನದಲ್ಲಿರಲಿ, ಲೋ ಪ್ರೈಸ್ ಸ್ಟಾಕ್ ಅಂದ ತಕ್ಷಣ ಕಣ್ ಮುಚ್ಕೊಂಡು ಬೈ ಮಾಡೋದು ಖಂಡಿತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಕಂಪನಿ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಂಪನಿಯ ಬಗ್ಗೆ ನೀವು ಹೆಚ್ಚಿನ ವಿಚಾರವನ್ನ ತಿಳ್ಕೊಂಡಷ್ಟು ನಿಮ್ಗೆ ಲಾಸಸ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಆ ಕಂಪನಿ ಬಗ್ಗೆ ಗೊತ್ತಿರುತ್ತೆ, ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಈಸಿಯಾಗಿ ಡಿಸೈಡ್ ಕೂಡ ಮಾಡ್ತೀರಿ ನೀವು. ಹಾಗಾಗಿ ಈ ಲೋ ಪ್ರೈಸ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಕೇರ್ಫುಲ್ ಆಗಿದ್ದಷ್ಟು ನಮಗೆ ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ, ನಷ್ಟ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾದ್ರೆ ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ ಈಸಿ ಟ್ರಿಪ್ ಪ್ಲಾನರ್ಸ್. 43 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು ನೋಡಬಹುದು 10.86%, ಅಂದ್ರೆ ಆಲ್ಮೋಸ್ಟ್ ನಿಯರ್ಲಿ 11% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ನೋಡಬಹುದು, ಫ್ಲಾಟಿಶ್ ಟ್ರೇಡಿಂಗ್ ಕಂಡು ಬರ್ತಾ ಇತ್ತು. 2 ಗಂಟೆ ನಂತರ ಒಂದು ಅಪ್ಡೇಟ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕಂಡು ಬಂತು. ಈ ಕಂಪನಿಯ ಬಗ್ಗೆ BIG BREAKING NEWS ಒಂದು ಬಂತು ಆ ಟೈಮ್ಗೆ. ಆ ನ್ಯೂಸ್ ಅನ್ನ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿರುವಂತ ರಿಸ್ಕ್ ರಿವಾರ್ಡ್ ಅನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಖಂಡಿತ ಕಂಪನಿ ಬಗ್ಗೆ ಬಂದಿರುವಂತ ಬ್ರೇಕಿಂಗ್ ನ್ಯೂಸ್ ಅನ್ನ ತಿಳ್ಕೊಳ್ಳೋದು 5 ಸೆಕೆಂಡ್ ಕೆಲಸ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಈ ಕಂಪನಿಗೆ ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ, ಅದು ನಮ್ಗೆ ಇಂಪಾರ್ಟೆಂಟ್. ಅದನ್ನ ತಿಳ್ಕೊಳ್ಳೋಕೆ ಸಮಯ ಬೇಕಾಗುತ್ತೆ. ಹಾಗಾಗಿ ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಕೊನೆವರೆಗೂ ವಿಡಿಯೋ ನೋಡಿ, ಆಮೇಲೆ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಆಗ್ಬೋದು. ನ್ಯೂಸ್ ಅನ್ನ ನೋಡಿದ್ರೆ ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ನಾನೀಗ ಓಪನ್ ಮಾಡಿದ್ದೀನಿ, ನೋಡಬಹುದು. We are enclosing herewith a copy of the media release titled EaseMyTrip to launch its new subsidiary Easy Green Mobility ventures into the electric bus manufacturing sector. Company Easy Green Mobility ಅಂತ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಏನಕ್ಕೆ ಅಂತಂದ್ರೆ ಎಲೆಕ್ಟ್ರಿಕ್ ಬಸ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಗೆ ಎಂಟರ್ ಆಗಕ್ಕೆ. ಇದು ಕಂಪನಿ ಕೊಟ್ಟಂತ ಅಪ್ಡೇಟ್. ಹಾಗೆ ಇನ್ನು ಕೆಳಗಡೆ ಬಂದ್ರೆ ಈ ಈಸಿ ಗ್ರೀನ್ ಮೊಬಿಲಿಟಿ ಬಗ್ಗೆ ಒಂದಷ್ಟು ವಿಚಾರಗಳು ಇಲ್ಲಿ ಮೆನ್ಷನ್ ಮಾಡಿದೆ ಕಂಪನಿ, ನೋಡಬಹುದು. The new subsidiary will be responsible for manufacturing EV buses, ಅಂದ್ರೆ ಎಲೆಕ್ಟ್ರಿಕ್ ಬಸ್ಸಸ್ ಅನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಕೆಲಸವನ್ನ ಮಾಡುತ್ತೆ, with Yolo Bus serving as its operational arm. The brand is committing to providing initial capital for R&D, product development and setting up manufacturing plant. ಹಾಗೆ ಈ ಯೋಲೋ ಬಸ್ ಏನಿದೆ, ಇದು ಕೂಡ ಈ ಕಂಪನಿಯ ಸಬ್ಸಿಡಿಯರಿ. ಅದು ಇಲ್ಲೇ ಇದೆ ನೋಡಬಹುದು, ವಿತ್ ಯೋಲೋ ಬಸ್ ಅಂದ್ರೆ another subsidiary of EaseMyTrip serving as its operating arm.
So ಇದಕ್ಕಾಗಿ is my trip 200 ಕೋಟಿಯನ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. R&D ಆಗ್ಬೋದು, ಪ್ರಾಡಕ್ಟ್ ಡೆವಲಪ್ಮೆಂಟ್ ಆಗ್ಬೋದು, ಅಥವಾ ಸೆಟ್ಟಿಂಗ್ ಅಪ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಆಗ್ಬೋದು. ಇದಕ್ಕಾಗಿ 200 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದೆ. Span of 2 to 3 years. Company ಈಗ ಅನೌನ್ಸ್ಮೆಂಟ್ ಮಾಡಿದೆ ಅಷ್ಟೇ. ಇದಕ್ಕೆ ಸಾಕಷ್ಟು ಅಪ್ರೂವಲ್ಸ್ ಬೇಕಾಗುತ್ತೆ. ಪ್ಲಾಂಟ್ ಮಾಡಬೇಕು ಅಂತಂದ್ರೆ ಏರಿಯಾ ಗುರುತಿಸಬೇಕಾಗುತ್ತೆ, ಯಾವ ಸ್ಟೇಟ್ ಅಲ್ಲಿ ಮಾಡುತ್ತೆ ಅಂತ. ನಂತರ ಅಲ್ಲಿ ಅಪ್ರೂವಲ್ಸ್ ಬೇಕಾಗುತ್ತೆ. ಇದಕ್ಕೆಲ್ಲಾನು ಕೂಡ ಸಾಕಷ್ಟು ಸಮಯ ತಗೊಳುತ್ತೆ. ನೆಕ್ಸ್ಟ್ 2 to 3 years ಅಂತ ಹೇಳಿದೆ ಸ್ವತಃ ಕಂಪನಿ. ಸೊ ಎಲೆಕ್ಟ್ರಿಕ್ ಬಸ್ಸಸ್ ಬಗ್ಗೆ ಕೂಡ, ಎಸ್ಪೆಷಲಿ ಎಲೆಕ್ಟ್ರಿಕ್ ಬಸ್ ಮಾರ್ಕೆಟ್ ಬಗ್ಗೆ ಹಲವು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ನೋಡ್ಕೊಳ್ಬಹುದು. ಹಾಗೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಅದನ್ನ ನಾವು ನೋಡಿದ್ರೆ ಇಲ್ಲೇ ನೋಡಬಹುದು: EaseMyTrip.com, one of India's largest online travel tech platforms. ಇದೊಂದು ಟ್ರಾವೆಲ್ ರಿಲೇಟೆಡ್ ಬಿಸ್ನೆಸ್ ಮಾಡುವಂತ ಒಂದು ಕಂಪನಿ. ನೀವು ಈ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಬಹುದು, ಫ್ಲೈಟ್ಸ್ ಬುಕಿಂಗ್ ಆಗ್ಬೋದು, hotels, flight and hotel, trains, bus, holidays, cabs, activities, visa, ಈ ಎಲ್ಲ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಎಸ್ಪೆಷಲಿ ಇದೊಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಆಗಿ ಕೆಲಸ ಮಾಡುವಂತ ಕಂಪನಿ. ಈಗ ಮ್ಯಾನುಫ್ಯಾಕ್ಚರಿಂಗ್ ಗೆ ಇಳಿತಾ ಇದೆ ಡೈರೆಕ್ಟ್ ಆಗಿ. ಇದು ಎಷ್ಟು ಮಟ್ಟಿಗೆ ಕಂಪನಿಗೆ ಬೆನಿಫಿಟ್ ಅನ್ನ ತರುತ್ತೆ, ಖಂಡಿತ ಗೊತ್ತಿಲ್ಲ. ಯಾಕೆಂತಂದ್ರೆ ಈ ಎರಡು ಬಿಸ್ನೆಸ್ ಅನ್ನ ನೋಡಿದ್ರೆ ಉತ್ತರ ದಕ್ಷಿಣ ಇದ್ದಂಗೆ. ಒಂದು ಜಸ್ಟ್ ಆಸ್ ಎ ಪ್ಲಾಟ್ಫಾರ್ಮ್ ಸೇವೆ ಮಾಡುವಂತ ಕಂಪನಿ, ಸೇವೆಗಳನ್ನ ಕೊಡುವಂತ ಕಂಪನಿ. ಮ್ಯಾನುಫ್ಯಾಕ್ಚರಿಂಗ್, ಅದರಲ್ಲೂ ಎಲೆಕ್ಟ್ರಿಕ್ ಬಸ್ಸಸ್ ಮ್ಯಾನುಫ್ಯಾಕ್ಚರಿಂಗ್ ಇಳಿತಾ ಇದೆ. ಹಾಗೆ ನಾವು ಈ ರೀತಿ ಬಿಸ್ನೆಸ್ ಅನೌನ್ಸ್ಮೆಂಟ್ ಗಳು ಬಂದಾಗ ನಾನು ಹಿಂದೆ ಹಲವು ಸಲ ಮೆನ್ಷನ್ ಮಾಡಿದ್ದೀನಿ, ಆರ್ಗ್ಯಾನಿಕ್ ಗ್ರೋತ್, ಇನ್ಆರ್ಗ್ಯಾನಿಕ್ ಗ್ರೋತ್ ಅಂತ. So organic growth, inorganic growth ಅಂದ್ರೆ ಏನು ಅಂದ್ರೆ, ಆರ್ಗ್ಯಾನಿಕ್ ಗ್ರೋತ್ ಅಂದ್ರೆ internal growth from existing operations. For example, ಈಗೇನು ಕಂಪನಿ ಆನ್ಲೈನ್ ಪ್ಲಾಟ್ಫಾರ್ಮ್ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ ಟ್ರಾವೆಲ್ ಗೆ ಸಂಬಂಧಪಟ್ಟಂತೆ, ಅದೇ ಬಿಸ್ನೆಸ್ ಅನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋದ್ರೆ ಅದು organic growth. So same segment ಅಲ್ಲಿ ಬೆಳವಣಿಗೆ ಆಗೋದು. ಇನ್ಆರ್ಗ್ಯಾನಿಕ್ ಅಂತಂದ್ರೆ ಆ ಸೆಕ್ಟರ್ ಅನ್ನ ಬಿಟ್ಟು ಬೇರೆ ಸೆಕ್ಟರ್ ಗೆ ಎಕ್ಸ್ಪಾನ್ಷನ್ ಮಾಡ್ಕೊಳ್ಳೋದು. Growth through acquisition or expansion. Acquisition ಮಾಡಬಹುದು ಬೇರೆ ಕಂಪನಿಯನ್ನ, ಅಥವಾ ಬೇರೆ ಸೆಗ್ಮೆಂಟ್ ಗೆ ತಾನೇ ಹೊಸ ಸಬ್ಸಿಡಿಯರಿ ಮೂಲಕ, ಈಗ ಏನು is my trip announce ಮಾಡಿದೆ ಆ ರೀತಿ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋದು. ಇದಕ್ಕೆ ಇನ್ಆರ್ಗ್ಯಾನಿಕ್ ಗ್ರೋತ್ ಅಂತಾರೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕಾಗಿರುವಂತಹ ಪಾಯಿಂಟ್ ಏನಂತಂದ್ರೆ, ಕಂಪನಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಇದರಲ್ಲಿ, ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ as a long term investors ನಮಗೆ ಕಂಪನಿ ಸಕ್ಸಸ್ ಆಗೋದು ತುಂಬಾ ಇಂಪಾರ್ಟೆಂಟ್. ಜಸ್ಟ್ ನಾವು ನ್ಯೂಸ್ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನೆಕ್ಸ್ಟ್ 2 to 3 years ಆದ್ಮೇಲೆ ಕಂಪನಿ ಅದರಲ್ಲಿ ಸಕ್ಸಸ್ ಕಾಣಲಿಲ್ಲ ಅಂದ್ರೆ 3 ವರ್ಷ ಕಾದಿದ್ದಕ್ಕೂ ಬೆಲೆ ಇರೋದಿಲ್ಲ. ಸೊ ಹಂಗಾಗುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇಂತಹ ನ್ಯೂಸ್ ಗಳನ್ನ ನೋಡಿ ಇನ್ವೆಸ್ಟ್ ಮಾಡುವಾಗ. ಹಾಗಾಗಿನೇ ನಾನು ಹೇಳಿದ್ದು, ನ್ಯೂಸ್ ಅನ್ನ ನೋಡೋದು ಜಸ್ಟ್ 5 ಸೆಕೆಂಡ್ ಕೆಲಸ. ಬಟ್ ಅದಾದ ನಂತರ ಇದರಲ್ಲಿ ಬೆಳವಣಿಗೆ ಇರುತ್ತಾ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಖಂಡಿತ ಈ ಸೆಗ್ಮೆಂಟ್ ಬೆಳವಣಿಗೆ ಇರುವಂತದ್ದೇ, ಬಟ್ ಕಂಪನಿಗೆ ಆ ಸೆಗ್ಮೆಂಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದೆಯಾ? ಹಾಗೆ ಈ ಹಿಂದೆ ನಾವು ಹಲವು ಕಂಪನಿಗಳನ್ನ ನೋಡಿದೀವಿ. ಹೊಸ ಹೊಸ ಬಿಸ್ನೆಸ್ಗೆ ಕೈ ಹಾಕ್ತಾರೆ, ಕೈ ಸುಟ್ಕೊಂಡು ಲಾಸ್ ಮಾಡ್ಕೊಳ್ತಾರೆ. ಈ ರೀತಿ ಹಲವು ಪ್ರಯತ್ನಗಳನ್ನ ನೋಡಿದೀವಿ. ಬಟ್ ಪ್ರಯತ್ನ ಪಟ್ರೆ ಪ್ರತಿಫಲ ಸಿಗೋದು, ಅದಂತೂ ಪಕ್ಕ. ಎಲ್ಲ ಕಂಪನಿಗಳು ಫೇಲ್ಯೂರ್ ಆಗ್ತವೆ ಅಂತಾನೆ ಹೇಳಕ್ಕಾಗೋದಿಲ್ಲ. ಸಕ್ಸಸ್ ಆದ ನೂರಾರು ಉದಾಹರಣೆಗಳಿದಾವೆ, ಬಟ್ ಫೇಲ್ಯೂರ್ ಆದ ಸಾವಿರಾರು ಉದಾಹರಣೆಗಳಿದಾವೆ. ಹಾಗಾಗಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳುವಾಗ ನಾವು ಎರಡು ಸೈಡ್ ನೋಡ್ಬೇಕಾಗುತ್ತೆ. ಆದ್ರೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡೋದು ನೆಕ್ಸ್ಟ್ 3 ಇಯರ್ಸ್ ಅಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ರಿಸ್ಕ್ ತಗೊಳ್ಳೇಬೇಕಾಗುತ್ತೆ ಇನ್ ಕೇಸ್ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ. ಹಾಗಾದ್ರೆ ಇರೋ ಬಿಸ್ನೆಸ್ ಏನಾದ್ರೂ ಚೆನ್ನಾಗಿ ನಡೀತಿದ್ಯಾ, ಅದನ್ನ ತಿಳ್ಕೊಳ್ಳೋದು ಇಂಪಾರ್ಟೆಂಟ್. ಅಟ್ಲೀಸ್ಟ್ ಈಗ ಇರುವಂತ ಬಿಸ್ನೆಸ್ ಆದ್ರೂ ಚೆನ್ನಾಗಿ ನಡೀತಿದ್ರೆ ಓಕೆ, ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ಅಲ್ಲಾದ್ರೂ ಗ್ರೋತ್ ಚೆನ್ನಾಗಿದ್ರೆ, ಇನ್ ಕೇಸ್ ಹೊಸ ಬಿಸ್ನೆಸ್ ಸಕ್ಸಸ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ಗೊತ್ತಿಲ್ಲ, ಇಲ್ಲಾದ್ರೂ ಅಟ್ಲೀಸ್ಟ್ ರಿಟರ್ನ್ಸ್ ಜನರೇಟ್ ಆಗುವಂತ ಸಾಧ್ಯತೆ ಇರುತ್ತೆ. ಆ ವಿಚಾರವಾಗಿ ನಾವು ನೋಡಿದ್ರೆ ಮೊದಲಿಗೆ ಈ ಕಂಪನಿ ಈಗ 43 ರೂಪಾಯಿ ಟ್ರೇಡ್ ಆಗ್ತಾ ಇದೆ. ಈ ಕಂಪನಿ ಕೂಡ 43ಕ್ಕೆ ಬಂದಿರೋದು ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಹೊರತು ಸ್ಟಾಕ್ ಪ್ರೈಸ್ ಬಿದ್ದು ಕೆಳಗಡೆ ಬಂದಿರುವಂತದ್ದಲ್ಲ. ನಾವು ಒಂದ್ಸಲ ರಿಟರ್ನ್ ಪ್ರೊಫೈಲ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, 8% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಆಕ್ಚುಲಿ ಈ ಚಾರ್ಟ್ ಅಡ್ಜಸ್ಟ್ ಆಗಿಲ್ಲ, ಸ್ಟಾಕ್ ಸ್ಪ್ಲಿಟ್ ನ ನಂತರ ಬೋನಸ್ ನ ನಂತರ ಅಡ್ಜಸ್ಟ್ ಆಗಿಲ್ಲ. ಹಾಗಾಗಿ ನಮಗೆ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಕಾಣುತ್ತೆ. ಬಟ್ ಆಕ್ಚುಲಿ ಕಂಪನಿಯ ಪರ್ಫಾರ್ಮೆನ್ಸ್ ಈ ರೀತಿ ಇಲ್ಲ, ಯಾಕಂದ್ರೆ company multiple times bonus and split ಅನ್ನ ಕೊಟ್ಟಿದೆ. ನಾವು ಅದನ್ನ ಒಂದ್ಸಲ ನೋಡ್ಕೊಂಡು ಮುಂದುವರಿಯೋಣ. ಸೊ ನೋಡಬಹುದು, 2022ರ ನವೆಂಬರ್ ಅಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. ಎಷ್ಟು? 3:1 ರೇಷಿಯೋದಲ್ಲಿ. ಸೊ ಒಂದು ಶೇರ್ ಇದ್ರೆ ಮೂರು ಶೇರ್ಗಳನ್ನ ಬೋನಸ್ ಆಗಿ ಕೊಟ್ಟಿತ್ತು. ನಂತರ 2022ರ ಫೆಬ್ರವರಿಯಲ್ಲಿ 1:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿತ್ತು. 2022ರಲ್ಲಿ ಎರಡು ಸಲ ಬೋನಸ್ ಅನ್ನ ಕೊಟ್ಟಿದೆ. ಹಾಗೆ ಸ್ಟಾಕ್ ಸ್ಪ್ಲಿಟ್ ಗೆ ಬಂದ್ರೆ ಇಲ್ಲಿ ನೋಡಬಹುದು, 2 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರೂಪಾಯಿ ಮಾಡಿತ್ತು, ಅದು ಕೂಡ ನವೆಂಬರ್ 2022ರಲ್ಲಿ. ಸೊ ಬೋನಸ್ ಹಾಗೂ ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಸ್ಟಾಕ್ ಪ್ರೈಸ್ ಕಡಿಮೆ ಕಾಣ್ತಿದೆ ಅಷ್ಟೇ, ಇಲ್ಲಾಂದ್ರೆ ಸ್ಟಾಕ್ ಪ್ರೈಸ್ ಜಾಸ್ತಿನೇ ಇರ್ತಾ ಇತ್ತು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡಿದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, ರಿಸರ್ವ್ಸ್ 460 ಕೋಟಿ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ಚೆನ್ನಾಗಿ ಗ್ರೋ ಆಗ್ತಾ ಇದೆ ರಿಸರ್ವ್ಸ್. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಸಾಲ ಇಲ್ಲ, ಜಸ್ಟ್ 0.06 ಕ್ರೋರ್, ಅಷ್ಟೇನು ವ್ಯತ್ಯಾಸ ಮಾಡೋದಿಲ್ಲ. ಅಂದ್ರೆ ಡೆಟ್ ಫ್ರೀ ಕಂಪನಿ ಅಂತಾನೆ ಹೇಳ್ಬೋದು. ಎಕ್ಸ್ಟ್ರಾ ಬರ್ಡನ್ ಅಂತೂ ಕಂಪನಿಗೆ ಇಲ್ಲ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿವಲೆಂಟ್ಸ್ ಬಂದ್ರೆ 74 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ, ಅದನ್ನು ನೋಡಿದರೆ 2013ರಿಂದ ಡೇಟಾ ಇದೆ. ನೀವು ಇಲ್ಲಿ ನೋಡಬಹುದು, 598ರಿಂದ ಶುರುವಾಗಿ 800, 1000, ಮತ್ತೆ ಡೌನ್ ಆಯಿತು ಪರ್ಫಾರ್ಮೆನ್ಸ್. ನೋಡಬಹುದು ಯಾವ ರೀತಿ ಡೌನ್ ಆಗಿದೆ ಟಿಲ್ 2021 ವರೆಗೂ ಕೂಡ. ಆನಂತರ 233, 430, 482, 480, ಗ್ರಾಜುಯಲ್ ಆಗಿ ಇಂಪ್ರೂವ್ ಆಗ್ತಾ ಇದೆ 2022ರ ನಂತರ ಕಂಪನಿಯ ಸೇಲ್ಸ್. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ 3 ಕೋಟಿಯಿಂದ ಶುರುವಾಗಿ ನೋಡಬಹುದು, ಪರ್ಫಾರ್ಮೆನ್ಸ್ ಡಿಸೆಂಟ್ ಇತ್ತು, ಮಧ್ಯೆ 0 ಆಯ್ತು. ಆನಂತರ 24, 35, 62, 107, 147, 119, 122. ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕನ್ಸಿಸ್ಟೆನ್ಸಿ ಇಲ್ಲ, ಏರಿಳಿತಗಳಿದೆ, ಬಟ್ ಲಾಸ್ ಅಲ್ಲೇನಿಲ್ಲ, ಕಂಪನಿ ಪ್ರಾಫಿಟಬಲ್ ಇದೆ. ಅದನ್ನ ನಾವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ನಂತರ ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಮೋರ್ ದನ್ 40 ಇದೆ ಎಲ್ಲಾನು ಕೂಡ. CAGR ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಅಂದ್ರೆ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ಇದೇನು ತುಂಬಾ ವರ್ಷಗಳೇನಾಗಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 2021ರ ಮಾರ್ಚ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ. ಸೊ 3 ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, 9% ಇದೆ. ಒನ್ ಇಯರ್ ಅಲ್ಲಂತೂ ಮೈನಸ್ ಇದೆ. ಪ್ರಾಫಿಟ್ ಗ್ರೋತ್ ಡಿಸೆಂಟ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ 10 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಬಟ್ 5 ಇಯರ್ಸ್, 3 ಇಯರ್ಸ್ ಚೆನ್ನಾಗಿದೆ. TTM ಅಲ್ಲೂ ಕೂಡ ಸ್ವಲ್ಪ ಕಡಿಮೆ ಗ್ರೋತ್ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 64% ಪ್ರಮೋಟರ್ ಹೋಲ್ಡಿಂಗ್ ಇದೆ. DIS, FIS participation ಕೂಡ ಇದೆ. FIS 2.5% holding ಇಟ್ಟಿದ್ದಾರೆ. DIS ಕೂಡ 2.5% ಅಥವಾ ಅಬೌವ್ 2.5% ಹೋಲ್ಡಿಂಗ್ ಇಟ್ಟಿದ್ದಾರೆ. 30 0.54% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಸೊ ಓಕೆ, ಬಟ್ ತುಂಬಾ ದೊಡ್ಡ ಮಟ್ಟದ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಷನ್ ಇಲ್ಲ. ನಿಯರ್ಲಿ 5% ಅಥವಾ ಅಬೌವ್ 5% ಹೋಲ್ಡಿಂಗ್ ಇದೆ. ಸೊ ಓಕೆ, ಹಾಗೆ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಓಕೆ ಅನ್ನೋ ರೀತಿಯ ಪರ್ಫಾರ್ಮೆನ್ಸ್ ಇದೆ ಕಂಪನಿಯ ಈಗಿನ ಬಿಸ್ನೆಸ್ ಅಲ್ಲಿ. ಭರ್ಜರಿ ಅನ್ನುವಂತ ಪರ್ಫಾರ್ಮೆನ್ಸ್ ಖಂಡಿತ ಇಲ್ಲ. ಓಕೆ ಅನ್ನೋ ರೀತಿಯಲ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಇದೆ. ಬಟ್ ಲಾಸ್ ಮೇಕಿಂಗ್ ಕಂಪನಿ ಏನಲ್ಲ, ಪ್ರಾಫಿಟ್ ಅಲ್ಲಿರುವಂತಹ ಕಂಪನಿ. ಅದೊಂದು ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬೋದು ಬೇಕಿದ್ರೆ. ಹಾಗೆ ಈಗ ಬಿಸ್ನೆಸ್ ಗೆ ಎಂಟರ್ ಆಗ್ತಿರೋದಂತೂ ಪ್ಯೂರ್ಲಿ ಡೆಡ್ ಅಪೋಸಿಟ್ ಬಿಸ್ನೆಸ್ ಅಂತಾನೆ ಹೇಳ್ಬೋದು ಕಂಪನಿಗೆ. ಯಾಕಂದ್ರೆ ಕಂಪನಿಯ ಈಗಿನ ಬಿಸ್ನೆಸ್ ಬೇರೆ. ನೀವು ಇಲ್ಲೇ ನೋಡಬಹುದು, "The company offers a comprehensive range of travel related products and services under the flagship brand EaseMyTrip." ಹಾಗೆ ನೋಡಬಹುದು, "It also provide end to end travel solutions, including airline tickets, hotels, holiday packages, rail tickets, bus tickets and taxis, as well as ancillary value added services such as travel insurance, visa processing and tickets for activities and attraction." ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಈಗ ಮ್ಯಾನುಫ್ಯಾಕ್ಚರಿಂಗ್ ಗೆ ಇಳಿಯುವಂತ ಪ್ರಯತ್ನ ಮಾಡ್ತಾ ಇದೆ. ಅದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸೀಡ್ ಆಗುತ್ತೆ, ಖಂಡಿತ ಇದಕ್ಕೆ ಸಮಯನೇ ಉತ್ತರ ಹೇಳ್ಬೇಕು. ನಮಗಂತೂ ಗೊತ್ತಿಲ್ಲ, ಈಗಂತೂ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಪಾಸಿಟಿವ್ ಪಾಯಿಂಟ್ ಏನಂದ್ರೆ, ಕಂಪನಿ ಇಳಿತಾ ಇರುವಂತ ಬಿಸ್ನೆಸ್ ಸೆಗ್ಮೆಂಟ್ ಏನಿದೆ ಎಲೆಕ್ಟ್ರಿಕ್ ಬಸ್ಸಸ್, ಅಲ್ಲಿ ಫ್ಯೂಚರ್ ಇದೆ. ಆ ಪಾಯಿಂಟ್ ಅನ್ನು ನಾವು ಅಬ್ಸರ್ವ್ ಮಾಡಬಹುದು. ಹಾಗೆ ನೀವು ಸ್ಕ್ರೀನ್ ಅಲ್ಲಿ ನೋಡಬಹುದು ಚಾರ್ಟ್ ಅನ್ನು. ಈ ರೀತಿ ಚಾರ್ಟ್ ಇದೆ. ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನಾನು ಓಪನ್ ಮಾಡಿದ್ದೀನಿ ಸ್ಕ್ರೀನ್ ಅಲ್ಲಿ. ಅಷ್ಟು ಪ್ರಾಪರ್ ಆಗಿ ಕಾಣೋದಿಲ್ಲ ಗೂಗಲ್ ತರ. ಬಟ್ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಾಣುತ್ತೆ, ಬಟ್ ಅದು ಅಡ್ಜಸ್ಟ್ ಆಗಿಲ್ಲ ಕಾರ್ಪೊರೇಟ್ ಆಕ್ಷನ್ ನಂತರ. ಹಾಗಾಗಿ ಚಾರ್ಟ್ ಅಲ್ಲಿ ಪ್ರಾಪರ್ ಇಲ್ಲ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಟ್ ಹೈಲಿ ರಿಸ್ಕಿ ಅಂತ ಹೇಳ್ಬೋದು. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ಬರೀ 7,600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ. ಸೊ ರಿಸ್ಕ್ ಜಾಸ್ತಿ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ತೀವಿ ಅನ್ನೋರು ಖಂಡಿತ ಸ್ಟಡಿ ಮಾಡಬಹುದು ಕಂಪನಿಯನ್ನು. ಜೊತೆಗೆ ಇದರ ಫ್ಯೂಚರ್ ಖಂಡಿತ ಆ ಸೆಗ್ಮೆಂಟ್ ಅಲ್ಲಿ ಯಾವ ರೀತಿ ಸಕ್ಸೀಡ್ ಆಗುತ್ತೆ ಕಂಪನಿ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.